ಹಾಯ್, ನಮಸ್ತೆ, welcome to Jaanu Bhanu vlogs. ನಾನಿವತ್ತು ನಿಮಗೆ ಮಂತ್ರಾಲಯ ಹತ್ತಿರದಲ್ಲಿರೋ 5 ಪುಣ್ಯಕ್ಷೇತ್ರಗಳ ಪರಿಚಯ ಮಾಡಿಸ್ಕೊಡ್ತೀನಿ. ಮೊದಲನೇದಾಗಿ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ. ನೆಕ್ಸ್ಟ್ ನಿಮಗೆ ಮಂತ್ರಾಲಯ ಬ್ರಿಡ್ಜ್ ಸಿಗುತ್ತೆ. ಸೆಕೆಂಡ್ ಪ್ಲೇಸ್ ಅಪ್ಪಣಾಚಾರ್ಯರ ಮನೆ, ಗುರುರಾಯರು ವಿಶ್ರಾಂತಿ ತಗೋತಿದ್ದಂತಹ ಜಾಗ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಈ ಸ್ಥಳದ ಪೂರ್ತಿ ಪರಿಚಯ ಮಾಡಿಸ್ತೀನಿ, ಬನ್ನಿ. ರಾಯರು ಮತ್ತು ಅಪ್ಪಣ್ಣಾಚಾರ್ಯರ ನಡುವಿನ ಬಾಂಧವ್ಯವನ್ನು ಚಿತ್ರಗಳ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಇದು ಕೃಷ್ಣ ಸರ್ಪ. ಇದರ ಚರಿತ್ರೆನ ಪರಿಚಯ ಮಾಡಿಸ್ತೀನಿ, ಬನ್ನಿ.
ಮನೆ ಇದು. ರಾಘವೇಂದ್ರ ಸ್ವಾಮಿಗಳು ಈ ಮನೆಯಲ್ಲಿ ಮಾಡ್ಕೋತ್ಯಾ? ಇದು ಅಪಣಾಚಾರ ಮನೆ. ರಾಘವೇಂದ್ರ ಸ್ವಾಮಿಗಳು ಈ ಮನೆಯಲ್ಲಿ 13 ವರ್ಷಗಳ ಕಾಲ ಇದ್ರು. ಇಲ್ಲಿ ರಾಯರು. ಅಲ್ಲಿ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ತಪಸ್ಸು ಮುಗಿಸ್ಕೊಂಬಂದು ಹೊರಗಡೆ ಗ್ರಿಲ್ ಹಾಕಿದಾರಲ್ಲ, ಅಲ್ಲೇ ರಂಗೋಲಿ ಹಾಕಿದಾರಲ್ಲ, ಅಲ್ಲೇ ರಾಯರು ವಿಶ್ರಾಂತಿ ಮಾಡ್ತಾಯಿದ್ರು. ಅಪ್ಪಣಾಚಾರ್ಯರು ಸೇವಾ ಮಾಡ್ತಾಯಿದ್ರು, ಕೈ ಕಾಲು ಒತ್ತೋದು ಎಲ್ಲ ಮಾಡ್ತಾಯಿದ್ರು. ಪರಮ ಗುರುಗಳು ಅಂಥೇಳಿ ರಾಯರ್ಕಿಂತ 2 ವರ್ಷ ಅಪ್ಪಣಾಚಾರ್ಯ ದೊಡ್ಡವರು, ಆದರೆ ಪರಮ ಗುರುಗಳು ಅಂಥೇಳಿ ಅವರು ಸೇವಾ ಮಾಡ್ತಾಯಿದ್ರು. 400 ವರ್ಷದಿಂದ ಈ ಮನೆಯಲ್ಲಿ ಒಂದು ಹುತ್ತ ಇತ್ತು. ಹುತ್ತದಲ್ಲಿ ಜೀವಂತ ಸರ್ಪ ಇತ್ತು. ಆ ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತೇಳಿ. ಆ ಕೃಷ್ಣ ಸರ್ಪ ಏನು ಮಾಡ್ತಿತ್ತಪ್ಪ ಅಂದ್ರೆ, ಮಧ್ಯಾಹ್ನ 12 ಗಂಟೆಗೆ ಅಪಣಾಚಾರ್ಯರು ತಮ್ಮ ಪೂಜಾ ಮಾಡಿದ ಮೇಲೆ ಅಲ್ಲಿ ಗೂಡಲ್ಲಿ ಮುಖ್ಯ ಪ್ರಾಣ ದೇವರಿದ್ದಾರಲ್ಲ ಆಂಜನೇಯ ಸ್ವಾಮಿ, ಆ ಆಂಜನೇಯ ಸ್ವಾಮಿಗೆ ಅಭಿಷೇಕದ ಹಾಲು ಇಟ್ಟಿರ್ತಾರೆ, ಒಂದು ತಬಿ ಹಾಲು. ಆ ಹಾಲು ತೊಗೊಂಡೋಗಿ ಹೊರಗಡೆ ಕೊಡ್ತಿದ್ರು. ಕೃಷ್ಣ ಸರ್ಪ 5 ಅಡಿ ನಾಗರಾವು, ಕರಿ ನಾಗರಾವು, ಘಟಸರ್ಪ ಅಂತಿದ್ರು ಅದಕ್ಕೆ. ಅದು ನೋಡಿದರೆ ಭಯಾನಕ ಆಗ್ತಿತ್ತು. ಅದು ಹೊರಗಡೆ ಹೋಗಿ ಹಾಲು ಕುಡಿದು ಬಂದು ಮತ್ತೆ ಹುತ್ತು ಸೇರ್ತಿತ್ತು. ದಿನದಿನ ಅಪಣಾಚಾರಿಗೆ ರಾಘವೇಂದ್ರ ಸ್ವಾಮಿಗೆ ಏನು ತೊಂದರೆ ಇರಲಿಲ್ಲ, ಅವರಿಂದ ಹಾವಿಗೆ ಏನು ತೊಂದರೆ ಇಲ್ಲ.
ಮುಂದೆ ಬೃಂದಾವನ ಪ್ರವೇಶ ಮಾಡ್ತೀರಿ ರಾಘವೇಂದ್ರ ಸ್ವಾಮಿಗಳು ನೀವು, ಮತ್ತು ಇಲ್ಲಿ ಮನೆಗೆ ಯಾರು ಬರಬೇಕು? ನೀವು 13 ವರ್ಷ ಇದ್ದೋಗಿರಿ, ಮನೆ ಮತ್ತು ಚರಿತ್ರೆ ಉಳಿಬೇಕಲ್ಲ ಅಂದಾಗ ರಾಘವೇಂದ್ರ ಸ್ವಾಮಿ ಅಂದರು, ಇಲ್ಲ ಇದು ಹಿಂದೆ ಲಕ್ಷ ಲಕ್ಷ ಜನ ಏನಪ್ಪ ಅಂದ್ರೆ ಮಂತ್ರಾಲಯಕ್ಕೆ ಬರ್ತಾರೆ, ಅವ್ರು ಬಂದವ್ರು ಏನಪ್ಪ ಅಂದ್ರೆ ನಿಮ್ಮ ಮನೆಗೆ ಬಂದು ಹೋಗ್ತಾರೆ. ಅವಾಗ ಅಂದಾಗ ಈಗ ಲಕ್ಷ ಲಕ್ಷ ಜನ ಏನಪ್ಪ ಅಂದ್ರೆ ಮುಂದೆ ಈ ಜನ ಬಣಾಚಾರ ಮನೆಗೆ ಬಂದು ಭೇಟಿಯಾಗಿ ಬಿಚಾರಿ ನಾಗಪ್ಪ ನೋಡ್ಕೊಂಡು ಹೋಗ್ತಾರೆ. ಇಲ್ಲಿ ಈಗ ಮಂಗಳವಾರ ಪಂಚಾಮೃತ ಅಭಿಷೇಕ, ಸೃಷ್ಟಿ ದಿವಸ ಕ್ಷೀರ, ಮಂಗಳವಾರ ಮುಂಜಾನೆ ಪಂಚಾಮೃತ ಅಭಿಷೇಕ ಆಯ್ತು, ಈಗಾಗಲೇ ಸೃಷ್ಟಿ ದಿವಸ ಕ್ಷೀರಾಭಿಷೇಕ ಆಗ್ತದೆ. ಇಲ್ಲಿ ಕಾಯಿಗಳು ಯಾಕೆ ಇಡ್ತಾರೆ ಅಂದ್ರೆ ಕುಜದೋಷ, ಸರ್ಪದೋಷ, ಸಂತಾನ ಪ್ರಾಪ್ತಿ, ಕಲ್ಯಾಣ. ಯಾರಿಗೆ ಕುಜದೋಷ ಇದೆ, ಯಾರಿಗೆ ಸರ್ಪದೋಷ ಇದೆ, ಯಾರಿಗೆ ಸಂತಾನ ಆಗಿಲ್ಲ, ಮಕ್ಕಳಾಗಿಲ್ಲ, ಯಾರಿಗೆ ಕಲ್ಯಾಣ ಲಗ್ನ ಆಗಿಲ್ಲ, ಅವರೆಲ್ಲ ಕಾಯಿಟ್ಟು ಹೋಗ್ತಾರೆ. ಆರೋಗ್ಯ ಭಾಗ್ಯ, skin disease, finance problem, court cases, ಮತ್ತು ಯಾರಿಗೆ ಪ್ರಮೋಷನ್ ಆಗಿಲ್ಲ, ಯಾರಿಗೆ ಟ್ರಾನ್ಸ್ಫರ್ ಆಗಿಲ್ಲ, ವಿದ್ಯಾಪ್ರಾಪ್ತಿ, ವಿದ್ಯಾಭಿವೃದ್ಧಿ, ಯಾವ ವ್ಯಾಪಾರದಲ್ಲಿ ಅಭಿವೃದ್ಧಿ, ವ್ಯವಸಾಯದಲ್ಲಿ ಅಭಿವೃದ್ಧಿ ಆಗಿಲ್ಲ, ಲಕ್ಷ್ಮೀ ಕಟಾಕ್ಷ, ಕುಜಮಂಗಳ ಸರ್ಪದೋಷ ಸಿಂಹರಾಶಿಯವರಿಗೆ ಮತ್ತು ಮೀನ ಕುಂಭರಾಶಿಯವರಿಗೆ 7.5 ನಡೀತಾ ಇದೆ. ಯಾರಾದರೂ ಅಭಿಷೇಕಗಳು ಮಾಡಿ ದೋಷಗಳಿದ್ರಪ್ಪ ಅಂದ್ರೆ ಅಭಿಷೇಕ ಮಾಡಿಸ್ತಾರೆ. ಕಾಯಿ ಸಂಕಲ್ಪ ಮಾಡಿದ್ರೆ ಭಾಳ ಇಮಿಡಿಯೇಟ್, ಏನಾದರೂ ತಕ್ಷಣದಲ್ಲಿ ಕೆಲಸ ಆಗ್ಬೇಕಾದ್ರೆ ಗೋತ್ರ ನಕ್ಷತ್ರ ಹೇಳಿ ಕಾಯಿ ಸಂಕಲ್ಪ ಮಾಡಿಟ್ಟು ಹೋಗ್ಬಿಟ್ರೆ ಇಮಿಡಿಯೇಟ್ ಕೆಲಸ. ಶ್ರೀಕೃಷ್ಣ ಅರ್ಪಣ.
ಆಚಾರ್ಯರ ಮನೆಯಿಂದ ಇರೋ ನೆಕ್ಸ್ಟ್ ಒನ್ ತೀರ್ಥಕ್ಷೇತ್ರ ಅಪ್ಪಣ್ಣಾಚಾರ್ಯರ ಸೇವಾ ಟ್ರಸ್ಟ್. ಇಲ್ಲೇ ಪಕ್ಕದಲ್ಲೇ ತುಂಗಭದ್ರಾ ನದಿ ಹರಿಯುತ್ತೆ. ನಾನು ಅದ್ರ ನಿಮಗೆ ವ್ಯೂಸ್ ತೋರಿಸ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ತುಂಗಭದ್ರಾ ಔಟ್ ವ್ಯೂಸ್. ಇದು ಒಂದು ದೇವರು. ಇದು ಶ್ರೀ ಗುರು ರಾಯರು. ಏನ್ ನೋಡ್ತಾ ಇದ್ದೀರಾ ದೇವಸ್ಥಾನ ಇದು ಬೆಲ್ಲ ಮತ್ತು ಬಾಳೆಹಣ್ಣಿನಿಂದ ಮಾಡಲ್ಪಟ್ಟ ದೇವಸ್ಥಾನ.
ಮೊದ್ಲು ಹಂಗಿತ್ತು.
ಇದು ಹೋಮಕುಂಡ. ನೆಕ್ಸ್ಟ್ ದೇವಸ್ಥಾನ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ.
ಆಂಜನೇಯ ಸ್ವಾಮಿ ಪಾದ. ಇದು ಪಂಚಮುಖಿ ಚರಿತ್ರೆ ನೋಡ್ಬೋದು. ಇದು ದೇವಸ್ಥಾನ ಒಳಗಡೆ. ಇದು ಗರ್ಭಗುಡಿಯಲ್ಲಿರೋ ದೇವರು. ದೇವಸ್ಥಾನದಿಂದ ಹಿಂದೆ ಬಂಡೆಗಳಿದೆ, ಅದು ಹೆಲಿಕಾಪ್ಟರ್ ಆಕಾರ ಕಾಣುತ್ತೆ. ಜೋಡಿಸಿಟ್ಟಿರೋ ಹಾಗೆ ಕಾಣುತ್ತೆ. ಇದು ಹಾಸಿಗೆ ದಿಂಬು ಥರ ನಿಮಗೆ ಗೋಚರ ಆಗುತ್ತೆ. ದೇವಸ್ಥಾನದಿಂದ ಸ್ವಲ್ಪ ದೂರ ಲಕ್ಷ್ಮೀದೇವಿ ದೇವಸ್ಥಾನ ಇದೆ. ತಾಯಿ ಲಕ್ಷ್ಮೀದೇವಿ ಚರಿತ್ರೆ.
ಈ ತಾಯಿ ಲಕ್ಷ್ಮೀದೇವಿ ಇಲ್ಲೇ ಉದ್ಭವವಾಗಿದ್ದಾಳೆ, ಮಹಾಲಕ್ಷ್ಮೀ ದೇವಿ ಸ್ವರೂಪಿಣಿ. ಯಾರು ಬಂದು ಕೆತ್ತಿರೋದಲ್ಲ, ತಾನಿಗೆ ಬಂದು ಕರೆನಲ್ಲಿ ಉದ್ಭವ ಮೂರ್ತ ಮಹಾಲಕ್ಷ್ಮೀ ದೇವಿ. ಮಂತ್ರಾಲಯಕ್ಕೆ ಹೋಗಿ ಬಂದ್ರ, ದರ್ಶನ ಮಾಡ್ಕೊಂಡ್ ಬಂದ್ರ ರಾಘವೇಂದ್ರ ಸ್ವಾಮಿಗಳನ್ನ ಮಂತ್ರಾಲಯದಲ್ಲಿ ಅಲ್ಲೇ ಒಂದು ಚಿಕ್ಕ ದೇವಸ್ಥಾನ ಇದೆ, ಮಾಂಚಲಂ ನೋಡಿದ್ರ ರಾಯರ ಪಕ್ಕದಲ್ಲಿದೆ. ಇಲ್ಲಿರೋದು ಮಹಾಲಕ್ಷ್ಮಿ ದೇವಸ್ಥಾನ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಘವೇಂದ್ರ ಸ್ವಾಮಿಗಳು ಮೊದಲು ಇಲ್ಲಿಗೆ ಬಂದಿದ್ದರು. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಂದು ಮಹಾಲಕ್ಷ್ಮೀ ದೇವಿಯಲ್ಲಿ ಆದಿಶಕ್ತಿ ಅನುಗ್ರಹ ತಗೊಂಡು ಆ ಪಂಚಮುಖ ಆಂಜನೇಯ ಸ್ವಾಮಿ ಹತ್ರ ರಾಘವೇಂದ್ರ ಸ್ವಾಮಿ 12 ವರ್ಷದಲ್ಲಿ ರಾಘವೇಂದ್ರ ಸ್ವಾಮಿ ತಪಸ್ಸು ಮಾಡಿದಾರ. 16ನೇ ಶತಮಾನದಲ್ಲಿ ಅಲ್ಲಿ ತಪಸ್ಸು ಮೆಚ್ಕೊಂಡು ಆಂಜನೇಯ ಸ್ವಾಮಿ 5 ಮುಖದಲ್ಲಿ ಪ್ರತ್ಯಕ್ಷ ಆಗಿ ಅಲ್ಲಿ ಉದ್ಭವ ಪಾದಗಳಿದ್ದಾವೆ ಮೇಲೆ ಅಲ್ಲೇ ಆಂಜನೇಯ ಸ್ವಾಮಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ದಾರಿ ತೋರಿಸಿಕೊಟ್ಟಿದ್ರು. ಆಂಜನೇಯ ಸ್ವಾಮಿ ಪಾದಗಳವು 5 ಮುಖದಲ್ಲಿ ಯಾವಂದ್ರೆ ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಹಯಗ್ರೀವ, ವರಹ, 5 ಮುಖದಲ್ಲಿ ಆಂಜನೇಯ ಸ್ವಾಮಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖತೆ ಕ್ಷೇತ್ರ ಸ್ಥಾನಕ್ಕೆ. ಇದು ಪಂಚಮುಖ ಅಂದ್ರೆ ರಾಘವೇಂದ್ರ ಸ್ವಾಮಿಗಳದು ತಪಭೂಮಿ ಇದು. ತಿರುಪತಿ ವೆಂಕಟೇಶ್ವರ ಸ್ವಾಮಿಗಳು, ಈ ತಾಯಿ ಲಕ್ಷ್ಮೀದೇವಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ತಗೊಂಡು ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋದ್ರು. ಅಲ್ಲಿ ನೋಡಿದ್ರಲ್ಲ, ಮಾಂಚನ ಮತ್ತೆ ಗ್ರಾಮತೆ ಇರ್ಲಿಕ್ಕೆ ಸ್ಥಳ ಕೊಟ್ಟಿದ್ದಾರೆ. ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾಗಿದ್ದಾರ. ಈಗ ಅಮ್ಮನ ಮುಖ ನೋಡಿ, ಶಂಕು ಪಕ್ಕದಲ್ಲಿ ಚಕ್ರ ನೋಡಿ, ಗಂಧ ಹಚ್ಚಿದ್ರೆ ಕಾಣಿಸುತ್ತಾ? ಶಂಕು ಚಕ್ರ ಸಮೇತ ಉದ್ಭವ ಆಗಿದ್ದಾಳೆ. ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ, ತಾನಿಗೆ ಬಂದು ಉದ್ಭವ ಆಗಿರೋದಂತ ಮಹಾಲಕ್ಷ್ಮೀ ದೇವಿ. ಪ್ರಾರ್ಥನೆ ಮಾಡಿಕೊಳ್ಳಿ.